ಏನಿಲ್ಲ ನಾನು ನೋಡಿಬಿಟ್ಟು ಮಾತಾಡಿಸ್ಬಿಟ್ಟು ನೋಡೋಣ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ಒಂದು ಒಂದೆರಡು ಒಳ್ಳೆ ಮಾತಾದರೂ ಹೇಳಬೇಕು ಅಂತ ಅನ್ನಿಸ್ತು ಈಗ ನಮ್ಮ ತಾಯಿಯವರು ತುಗುದೀಪ್ ಶ್ರೀನಿವಾಸ್ ಅವ್ರ ಜೊತೆಲಿ ಸುಮಾರು ಚಿತ್ರಗಳನ್ನ ನಡೆಸಿದ್ದಾರೆ ಅವರು ಅವ್ರಿಗೆ ಆರೋಗ್ಯ ಇಲ್ಲದಿದ್ದಾಗಲೂ ಕೂಡ ಅವ್ರು ಬಂದು ಪಾಪ ನೋಡಿ ನಮ್ಮ ತಾಯಿಯವ್ರ ಹತ್ರ ಮಾತಾಡಿಸಿ ಅಮ್ಮ ಹೇಳಿದರು ಏನಪ್ಪ ಕಲಾವಿದರು ಮಗ ಯಾವುದೇ ಕಾರಣಕ್ಕೂ ದರ್ಶನ ಬಿಟ್ಕೊಡ್ಬೇಡಕ್ಕಂದ ಅಂತಂದೇಬಿಟ್ಟು ಹೇಳೋರು ಅಮ್ಮ ಅಪ್ಪ ಅಮ್ಮ ಕಷ್ಟ ಸುಖಗಳು ಎಲ್ಲ ಸೇರೇ ಬಂದಿರ್ತವೆ ಕೆಲವು ಸಮಯ ಎಲ್ಲವೂ ಚೆನ್ನಾಗಿದ್ದಾಗ ಏನೋ ಒಂದು ದೃಷ್ಟಿ ಪರಿಹಾರ ಏನು ಕೆಟ್ಟು ಗಳಿಗೆಗಳು ಹಾಗಿ ಆಗೋಗ್ಬಿಡುತ್ತೆ ಅಂತಲೇ ನಮಗೇನೆ ಆಶ್ಚರ್ಯ ಆಗೋಗುತ್ತೆ ಇವರು ತಿಂಗಳಿಂದ ಒಂದು ಕಡೆ ಪ್ರಾಣ ಕಳ್ಕೊಂಡವ್ರ ಮನೆ ನೋವು ಇನ್ನೊಂದು ಅಭಿಮಾನಿಗಳ ಮಧ್ಯೆ ಸಂತೋಷವಾಗಿ ಎಲ್ಲ ನಿರ್ಮಾಪಕರ ಜೊತೆಯಲ್ಲಿ ಏನೋ ಅವರ ಕಾರ್ಯಚ ಕಾರ್ಯಾಚರಣೆಗಳು ಅವರ ಒಂದು ದಿನಚರ್ಯೆಗಳು ಹೇಗಿದ್ದವು ಹೇಗೆ ಬದಲಾವಣೆ ಇದು ಇದಾಗಬಾರ್ದಾಗಿತ್ತು ಏನೋ ಆಗೋಯ್ತು ನೋಡಿ ಮಾತಾಡಿಸಿ ಏನೊಂದು ಎರಡು ಮಾತು ಅವರು ಹೇಳ್ತಾರೆ ಅಂತ ತಿಳ್ಕೊಂಡು ನಾನು ಬಂದು ಮಾತಾಡ್ತೀನಿ